ಹ್ಞೂ ಅಕ್ಕ ಚೆನ್ನಾಗಿದೆಯಾ?
ಲಕ್ಷ್ಮಿ ಚೆನ್ನಾಗಿದೀಯಾ?
ಹ್ಞೂ ಅದಕ್ಕೆ ಚೆನ್ನಾಗಿವ್ನಿ. ಹ್ಞೂ ನೀವು ಚೆನ್ನಾಗಿದ್ದೀರಾ?
ಅಯ್ಯೋ ಚೆನ್ನಾಗಿವ್ನಿ ಕಣವ. ಏನು ತಿರ್ಗಿ ನೋಡ್ನಿವಲ್ಲ ನೀವು, ಹೆಂಗ್ಲ ಮಗ ಮರ್ತು ಬಿಟ್ರ ನನ್ನ?
ಅಯ್ಯೋ ಅಕ್ಕ, ಬೇಜಾರು ತಿಳ್ಕೊಬೇಡ ಕನಕ. ಹೊತ್ತು ನನಗೇನು ಬೇಜಾರಾಯ್ತದೆ, ಬೇಜಾರು ತಿಳ್ಕೊಬೇಡ ಕನಕ. ನಾವು ಊರಲ್ಲಿ ಇತ್ತಿತ್ತಿಲ್ಲ, ಕೊಡು ಕೆಲ್ಸಕ್ಕೆ ಹೋಗಿಲ್ಲ ಕನಕ.
ಯಾಕ್ಲ ಊರಲ್ಲಿ ಕೆಲಸ ಸಿಗಕ್ಕಿಲ್ವಾ, ಕೊಡ್ಗ್ಯಾಕ್ ಹೋಗಿದೆ?
ಅಯ್ಯೋ ಸುಮ್ಕಿರು, ಒಂದು ಐವತ್ತು ಸಾವಿರ ಸಮ್ ಸಾಲ ಮಾಡ್ಕೊಬಿಟ್ಟು ಪಟೇಲಪ್ಪಂತಾವು ಏನು ಜೀವ ತೆಗಿತಿದ್ದ, ದುಡ್ಡು ಕೊಡಿ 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 ಅಂತ ಮನೆ ಮಕ್ಳು ಬಂದು ಮಾನ ಮರ್ಯಾದೆ ಕಳೀತಿದ್ದ. ಅದಕ್ಕೆ ಆತಗೆ ತೀರೋದಂಗೆ ಆಗಲಿ ಅಂದ್ಬಿಟ್ಟು ಇಬ್ಬರು ಕೆಲ್ಸಕ್ಕೆ ಹೋಗಿ ತೀರ್ಸ್ಬಿಟ್ಟು ಈಗ ನೆಮ್ಮದಿಯಾಗಿ ನಾವು ಮೊನ್ನೆ ದಿವಸ ಕನಕ ಊರಿಗೆ ಬಂದಿದ್ದು. ಊರಿಗೆ ಬಂದು ಪಟೇಲಪ್ಪನ ಸಾಲ ತೀರಿಸ್ಬಿಟ್ಟು ನನಗೂ ಹೇಳ್ದಲ್ಲ ನೀನು ಹಿಂಗೆ ಅಂದ್ಬಿಟ್ಟು ನೀರು ನಿಂತವೆ ಅಂದ್ಬಿಟ್ಟು ಆಗ ತೀರ್ಮಾನ ಮಾಡ್ಕೊಂಡು ಇನ್ನು ಬಂದು ಬಂದು ಮನೆ ಬಕ್ಲಾಗ ನಿಂತ್ಕೊತಾನೆ ಅವನು. ಹಂಗೆ ನಿಂತ್ಕೊಂಡಾಗ ಅಕ್ಕ ಬಾಣ್ತಾನ ಬಂದಿರ್ತಾನೆ, ನೆಮ್ಮದಿ ಸಿಕ್ಕದ ಅಕ್ಕಂಗೆ ಆ ಸಾಲ ತೀರ್ಸ್ಬಿಟ್ಟೆ ಹೋಗ್ಬೇಕು ಅಂದ್ಕೊಂಡು ಹಂಗೆ ಕೆಲ್ಸಕ್ಕೆ ಹೊಂಟೋಗಿದ್ದ ಕನಕ.
ನಿಜವಾಗ್ಲೂ ನನಗೆ ಅದೇ ಒಂದು ಚಿಂತೆಯಾಗಿ ಹೋಗಿತ್ತು. ಪಾಪ ನನ್ನ ಆತ್ಮಿಗೂ ಎಂಟು ತಿಂಗಳು ಕಲ, ನಮ್ಮ ಅತ್ತೆ ನನಗೋಸ್ಕರ ಅವಳನ್ನ ಕರ್ಕೊಂಡು ಬಂದಿಲ್ಲ. ಇಬ್ರು ಅದಕ್ಕೆ ಒಂದು ಬಾಟ್ಲಿ ತಿರುಗಬೇಕು, ಇವಳೆಲ್ಲಿ ಹೋದಳು ಅನ್ಕೊಂಡು ಯತ್ನೆ ಮಾಡ್ಕೊಂಡು ನಮ್ಮ ಅತ್ತೆ ಕರ್ಕೊಂಡೇ ಬಂದಿಲ್ಲ ಗೊತ್ತಾ. ಏನು ಮಾಡೋದು ಏನು ಅಂತ ಹೊಸಿ ಯತ್ನೆ ಆಗಿತ್ತಿಲ್ಲ ಕಲ ಮಗ.
ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಅದಕ್ಕೆ ಬಂದಕನದಕ್ಕೆ ಕೇಳ್ಕೊಂಡು ಹೋಗದ ಓರ ಅಂದ್ಬಿಟ್ಟು ಯಾವಾಗ ಕಳಿಸ್ಕೊಟ್ಟಿವಿ ಅಂದ್ಬಿಟ್ಟು.
ಅಯ್ಯೋ ಏನು ಮಾಡೋದವ, ಈಗ ವಿಧಿ ಇಲ್ಲ ಪಾಪ. ಅತ್ತೆ ಇಬ್ರಿಗೂ ಬಾಣ್ತನ ಮಾಡು ಅಂದ್ರೆ ಮಾಡಕ್ಕಾದದವ.
ಅಲ್ಲ ಕಣದ್ಕೆ ಯಾಕೆ ನಾವಿಲ್ವಾ ನೋಡ್ಕತೀವಿ, ಸುಮ್ಕಿರಿ, ಬೇಜಾರು ತಿಳ್ಕೊಬೇಡಿ ನೀವು. ಮಾಡಕ್ಕಿಲ್ಲ ಅಂದ್ಬದ್ಕೆ ಸಾಲ ನಿಮ್ಗೋಸ್ಕರನೇ ಅವ್ರು ಸಾಲ ತೀರ್ಸ್ಬಿಡೋದು ಅಂದ್ಬಿಟ್ಟು ಹಂಗೆ ಇದು ಮಾಡಿದ್ದು.
ಏನಾರ ಇರ್ಲಿ ಕಣ್ಮಗ, ನೀನೊಂದು ಫೋನ್ ಮಾಡಿ ಹಿಂಗ ಹಿಂಗ ಆಗದೆ ಕನಕ ಅಂತ ಹೇಳ್ಬೇಕು ತಾನೆ.
ಹೆಂಗಕ್ಕ ಹೇಳನೆ, ಹೆಂಗೆ ಹೇಳನೆ ಹೇಳು. ಪಾಪ ನಿನಗೆ ತೊಂದರೆ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕದ. ಅದಕ್ಕೆ ನಾನು ನಿನಗೆ ತುಂಬದ ಬಸ್ರಿಗೆ ಹೇಳಿ ಯತ್ನೆ ಮಾಡ್ಸೋಕ್ಕೆ ಏನು ಚಂದವಾ ಹೇಳು. ಅದಕ್ಕೆ ಯಾವ ವಿಷಯನೂ ಹೇಳೋದು ಬೇಡ ಅನ್ಕೊಂಡು ಹಂಗೆ ಮುಚ್ಚಿಟ್ಟು.
ಸರಿ ಬಿಡು, ನೀನುವೇ ನಿಜಕ್ಕೂ ನೀನು ಕರೆಯಕ್ಕೆ ಬರೋಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಹೊಸಿ ಬೇಜಾರಾಗಿತ್ತಿಲ್ಲ ಕಲೋ.
ಅದೇ ಕಾಕ, ಹಂಗೆ ನನಗೇನು ಅಕ್ಕ ಅಂತ ಆಸೆನೇ ಇಲ್ವಾ? ಒಟ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ತಾನೇ.
ಹ್ಞೂ ನೋಡ್ಕೊಂಡವ್ರೆ ಕಲ ಮಗ, ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡವ್ರೆ. ನನಗೆ ಯೋಗ್ಯತೆ ಉಳಿಸ್ಕೊಳಕ್ಕೆ ಆಗಿಲ್ಲ ಅಷ್ಟೇ ಪಾಪ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ನೋಡ್ಕೊಳದೆ ಗೊತ್ತಲ್ಲ. ಮತ್ತೆ ತಾಯಿಗಿಂತ ಹೆಚ್ಚಾಗಿ ನಮ್ಮ ಅವ್ವ ಇಲ್ಲ ಅನ್ನೋ ಒಂದು ಕೊರಗನೆ ಮರ್ಸ್ಬಿಡ್ತು ನಮ್ಮ ಅತ್ತೆ. ಅವ್ರಿಗೆ ಅವ್ರ ತಕ್ಕನ ನಾನು ಇರಲಿಲ್ಲ, ನನ್ನ ಆದ್ಮಿ ಬಿಟ್ಬಿಟ್ಟು ನನ್ನ ಗಂಡ ಕರ್ದ ಅಂದ್ಕೊಂಡು ಹೋದೆ. ಇವತ್ತು ನಮ್ಮ ಅತ್ತೆ ಇಲ್ಲದೆ ಹೋಗಿ ನನ್ನ ಪರಿಸ್ಥಿತಿ ಏನಾಗಬೇಕಾಗಿತ್ತು ಹೇಳು. ಈಚೆ ಕಡ್ಡಿ ತೆಗ್ದು ಈಚೆ ಕಡೆಗೆ ಮಡಗಿಸ್ನಿಲ್ಲ, ಹನ್ನೆರಡು ಇಪ್ಪತ್ತು ತಾನೇ ಮಾಡ್ಕೊಂಡು ಅಷ್ಟೆಲ್ಲ ಇದು ಮಾಡಿದ್ರು. ನಿಜವಾಗ್ಲೂ ಆ ಋಣ ತೀರ್ಸಕ್ಕಂತೂ ಸಾಧ್ಯನೇ ಇಲ್ಲ ಕಲ ಮಗ.
ಹೆಂಗೋ ಬಿಡಕ್ಕ, ಆ ಭಗವಂತನ ದಯೆಯಿಂದವ ಏನೋ ಒಂದು ಒಳ್ಳೇದಾಯ್ತಲ್ಲ ಬಿಡು. ನಾವು ಅದಕ್ಕೆ ಬರ್ನಿಲ್ಲ ಇಷ್ಟು ದಿವಸ ಕನಕ, ಅಲ್ಲಿ ರಜೆ ಬೇರೆ ಕೊಡ್ತಿದ್ದಿಲ್ಲ, ಅದಕ್ಕೋಸ್ಕರ ಬರ್ನಿಲ್ಲ.
ತಪ್ಪು ತಿಳ್ಕೊಬೇಡಿ ಕಣದ್ಕೆ, ನಾವು ಸಾಲ ತೀರ್ಸ್ಕೊಬಿಡದ. ಈಗ ನೀವು ಅಲ್ಲಿದ್ದಾಗ ಅವ್ರು ಬಂದು ಸಾಲದವ್ರು ವಾರ್ತಾ ಕೊಟ್ಟಾಗ ನಿಮ್ಗೆ ಹೆಂಗೆ ನೆಮ್ಮದಿ ಸಿಕ್ಕದು ಹೇಳಿ, ಅದಕ್ಕೋಸ್ಕರ ಅಷ್ಟೇ.
ಹ್ಞೂ ಆಯಿತು ಬಿಡವ, ಪರವಾಗಿಲ್ಲ. ಹೆಂಗೋ ಈಗಲಾರು ಅರ್ಥ ಮಾಡ್ಕೊಂಡು ನನ್ನ ಕರ್ಕೊಂಡು ಹೋಗಕ್ಕೆ ಬಂದ್ರಲ್ಲ, ನನಗೆ ಅಷ್ಟೇ ಸಾಕು. ಓ ನಾನ್ಟ್ರಿ ಎಷ್ಟೊತ್ತಿನಲ್ಲಿ ಬಂದರು?
ಓಹೋ ಅದೇ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರವ?
ಉಂಕನ್ ಲಕ್ಷ್ಮಿ ಎಷ್ಟೊತ್ತಲ್ಲಿ ಬಂದವ?
ಹಾಂ ಈಗ ಬಂದೆ ಅವ.
ಓ ಏನು ಅಪರೂಪ ಆಗೋದ್ರಲ್ಲವ ಲಕ್ಷ್ಮಿ. ಏನ್ ಮಗ ನೀನ್ ತಾನೆಯ ಮರ್ತ್ಬಿಟ್ಟು ಹಾಕೋನ.
ಓ ಇಲ್ಲ ಕಣತೆ, ನಾನು ಊರಲ್ಲಿ ಇದ್ದಿದ್ದಿಲ್ಲ, ಕೊಡು ಕೆಲ್ಸಕ್ಕೆ ಹೋಗಿದ್ದು.
ಕೆಲ್ಸಕ್ಕೆ ಹೋಗು ಹಂಗನ್ಕೊಂಡು ಜೊತೆಲಿ ಹುಡ್ತಾ ಹಾಕೊಂಡು ಮರ್ತ್ಬಿಡು ಅಂತ ಹೇಳಿತ. ಬಸ್ರಿ ಅಂತ ಗೊತ್ತಾಯ್ತಾನೆ, ತಿರುಗಿ ನೋಡ್ಬೇಕು ತಾನೆ.
ಅಯ್ಯೋ ಅವ್ವ, ಹೊಸಿ ಪಾಟೀಲಪ್ಪನಿಗೆ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಬೇಕಾಗಿತ್ತು. ಏನು ಬಂದು ಮನೆ ತಾವು ಮಾನ ಇನ್ವಾಗ ಬಯ್ಯನು. ಅದಕ್ಕೆ ಹೊಸಿ ಕೆಲಸಕ್ಕೆ ಹೋಗ್ಬಿಟ್ಟು ಕಂಡೀಷನಾಗಿ ತೀರ್ಸ್ಬಿಡೋದು ಅನ್ಕೊಂಡು ಗಂಡು ಇರ್ತವೆ ಹೋಗಿದ್ದು. ಅದಕ್ಕೆಗೆ ಹೆರಿಗೆ ಹೊತ್ತು ಕಾಯ ಹೆಂಗಾರು ಮಾಡಿ ಅಲ್ಲಿ ಮುಗಿಸ್ಬಿಟ್ಟು ಸಾಲ ತೀರ್ಸ್ಬಿಟ್ಟು ಸರಿ ಆಯ್ತದೆ, ಇಲ್ಲಾಂದ್ರೆ ಮಾನ ಮರೋದಿ ಕಳಿತಾನೆ ಮನೆ ತಗ ಬಂದು ಅನ್ಕೊಂಡು.
ಅಲ್ಲಕನವ ಹಂಗೇನಾರು ಎಮರ್ಜೆನ್ಸಿ ಆದಾಗ ಹೇಳ್ಬೇಕು ತಾನೆ, ಏನಾರು ಮಾಡ್ಬೋದಾಗಿತ್ತು. ಯಾರ ತವರ ಇಸ್ಕೊಡ್ತಿದ್ದಿಲ್ಲ ನಾನು.
ಅಯ್ಯೋ ಸುಮ್ಮನಿರಿ ಅತ್ತೆ, ಸಾಲ ಮಾಡಿದ್ರೆ ಯಾರು ಕೊಡೋರು, ಹೆಂಗೆ ತೀರ್ಸವ, ಸುಮ್ಮನಿರಿ ಆಯಿತು.
ಅಯ್ಯೋ ಸಿಕ್ಕಿಲ್ಲ ಬಿಡ್ರಪ್ಪ. ಹೆಂಗೋ ಈಗ್ಲಾರು ಬಂದ್ರಲ್ಲ, ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ.
ಅಯ್ಯೋ ಅತ್ತೆ ಸುಮ್ಮನಿರಿ ಕುತ್ಕೊಳ್ಳಿ, ಮಾಡಿವ್ರಂತೆ ಆಮೇಲೆ ಕಾಪಿ ಗೀಪಿ ಏನು ಬೇಡಕನ ನಮಗೆ.
ಸರಿ ಕಂದ್ ಬಿಡು ಮಗ, ಅದಕ್ಕೆ ಇರಿ, ನಿಮ್ಮ ಅವನ್ ಫೋನ್ ಮಾಡ್ತೀನಿ, ಏನಾರು ತರಿಸ್ತೀನಿ.
ಏ ಇಲ್ಲ ಕಣವ, ಅವ ಹೋಗ್ಬೇಕು ಕಣ್ ಸುಮ್ಕಿರಿ.
ಅಲ್ಲಕಂದ್ ಮಗ ಅದಕ್ಕೆ
ಏನಿಲ್ಲ ಕಣವ, ಮನೆಗೋಸಿ ಬಣ್ಣ ಹೊಡೆಯಕ್ಕೆ ಹೇಳ್ಬಿಟ್ಟಿವಿ, ಬಣ್ಣ ಬರ್ತೀನಿ ಅಂತ ಅಂದದೆ. ನಾವು ಹೋಗಿ ಹೆಚ್ಚು ಕಮ್ಮಿ ವರ್ಷ ಆಯ್ತಲ್ಲ, ಏನು ಎಲ್ಲ ಧೂಳು ದುಮ್ ಕಟ್ಕೊಂಡು ಆಮೇಲೆ ಮಳೆ ಒಂದು ಸೈಡಲ್ಲಿ ನೀರು ಸುರಿತಿತ್ತು ಕಣವ. ಅಲ್ಲೆಲ್ಲ ಗೋಡೆ ಮೇಲೆಲ್ಲ ನೀರು ಹರ್ದು ಮಣ್ಣೆಲ್ಲ ಹರ್ದು ಕುಂತಿತ್ತು. ಅದಕ್ಕೆ ಒಂಚೂರ ಬಣ್ಣ ಹೊಡ್ಸ್ಬಿಡೋದು ಅನ್ಕೊಂಡು ಹೇಳಿದ ಬಣ್ಣಗೆ ನಾಲ್ಕು ಗಂಟೆ ಮೇಲೆ ಬರ್ತೀವಿ ಅಂತೂ ಅಷ್ಟೊತ್ತಿಗೆ ಹೇಳ್ಬಿಟ್ಟು ಹೋಗೋದು ಅನ್ಕೊ ಬಂದು ಅವ ಬಸ್ರಿ ಅಕ್ಕನ ಅದಕ್ಕೆ ಕಳಿಸ್ಕೊಡಿ, ಅಲ್ಲೇ ಬಾಣ್ತನ ಮಾಡ್ತೀನಿ ಕಣ.
ಅಯ್ಯೋ ಹೋಗು ಮಾಡ್ತೀನಿ ಅಂತ ನನ್ನ ಸೊಸೆಗೆ ಮಾಡಕ್ ಕಣ್ಣ. ಅಷ್ಟು ತಿಂಗಳಿಂದ ಎಂಟು ತಿಂಗಳಿಂದ ತಿರುಗಿ ನೋಡ್ನಿಲ್ಲ, ಒಂದು ಫೋನಾಗೇನು ಫೋನು ಮಾಡೋಕ್ಕಾಯ್ತಿತ್ತಿಲ್ವ ನೀವು?
ಅಯ್ಯೋ ಫೋನ್ ಹೆಂಗೆ ಮಾಡೋದು, ಯಾವ ಮಕ ಹೊತ್ಕೊಂಡು ಮಾಡವ ನೋಡು. ನನ್ನ ತಮ್ಮ ಫೋನ್ ಮಾಡಿ ಮಾತಾಡ್ತಾನಲ್ಲ, ಒಂದು ತಿರ್ಗಿ ನೋಡ್ನಿಲ್ಲ ಅಂತ ಅನ್ಕೋತಾಳೆ ಅಕ್ಕ ಅಂದ್ಬಿಟ್ಟು. ಅದಲ್ದಾನೆ ಕೊಡ್ಗು ಗಿಡ್ಗು ಹೋಗಿವಿ ಅಂದರೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಹಂಗೆ ಹೇಳೋದೇ ಬೇಡ. ಪಟೇಲಪ್ಪನ ಸಾಲ ತೀರೋದ ಮೇಲೆ ಒಮ್ಮೆಗೆ ಹೋಗಿ ಕರೆಯಕ್ಕಾಯ್ತದೆ ಅನ್ಕೊಂಡು ಬಂದ ಕತೆ ಅತ್ತೆ. ಶಾಸ್ತ್ರ ಗೀಸ್ತ್ರ ಕೇಳ್ಬಿಟ್ಟು ಅದು ಹೇಳ್ರತೆ ಯಾವಾಗ ಕಳಿಸ್ಕೊಟ್ಟಿರಿ ಅಂತವ.
ಕಾಣಕನಪ್ಪ, ಈಗ ಮಗ ಏಳು ತಿಂಗಳು ತುಂಬೋಗದೆ ಅವಳಿಗೆ. ಅವಳಿಗೆ ಸೋ ನಮ್ಮ ಸೋಮೆನ್ಗೆ ಅವಳಿಗೆ ಎಂಟು ತಿಂಗಳು ನೆನ್ನೆಗೆ. ಅವಳನ್ನ ಅವು ಇವಳನ್ನ ಕಳಿಸ್ಬಿಟ್ಟು ಕರ್ಕೊ ಬರ್ಬೇಕು, ನಿಮಗೆ ಗೊತ್ತಲ್ಲವ?
ಉಂಕ ಸುಮ್ಮನಿರವ ಗೊತ್ತಿಲ್ವಾ, ಅದಕ್ಕೆ ನಾದ್ಮೇಲೆ ಒಂದು ಬಕ್ಲಲ್ಲಿ ಓಡಾಡ್ಬಿಡೋದು ಕತೆ ನಮ್ಗೆ ಗೊತ್ತಿಲ್ವಾ, ಅದಕ್ಕೋಸ್ಕರನೇ ನಮಗೂ ಗೊತ್ತು ಸೋಮೆನೂ ಪ್ರೆಗ್ನೆಂಟು ಅನ್ನೋದು ಗೊತ್ತಲ್ಲ, ಅದಕ್ಕೆ ಕರ್ಕೊಂಡು ಹೋಗೋದ ಅಂತಾನೆ. ಕಳಿಸ್ಕೊಡಿ, ನಾವು ಚೆನ್ನಾಗಿ ನೋಡ್ಕೊತೀವಿ ನಿಮ್ಮ ಸೊಸೆಯ, ನೋಡ್ಕೊಳಕ್ಕಿಲ್ಲ ನಾವು.
ಅಯ್ಯೋ ನೋಡ್ಕೊಳಕ್ಕಿಲ್ಲ ಅಂದ್ವಾ? ಆಯ್ತವ, ನೋಡಕ್ಕಾಯ್ತದೆ. ಈಗ ಇರಿ ಸರಿಯಾ, ಊಟ ಮಾಡ್ಕೊಂಡು ಇವತ್ತು ಇದ್ಬಿಟ್ಟು ನಾಳೆಗೆ ಹೋಗಿ ನೀವು.
ಏ ಇಲ್ಲ ಕಡೆ ಸುಮ್ಕಿರತ್ತೆ, ಅಲ್ಲಿ ಬೇರೆ ಬಣ್ಣ ಹೊಡೆಯೋಕ್ಕೆ ಹೇಳ್ಬಿಟ್ಟಿವಿ.
ವಾಟ್ಸುವೆ ಸುಮ್ನಿರ್ ಮಗ ನೀನು. ಏ ಅದಕ್ಕೆ ಅಂಗಡಿಯ ನೀನು ವಾಟ್ಸುವೆ ಸುಮ್ನಿರ. ಆಯ್ತು, ನಾಳೆ ವಾಟ್ಸ್ಕೊಳ್ಳಿವ್ರಿ, ಹೇಳೋ ಅಣ್ಣಂಗೆ ಫೋನ್ ಮಾಡಿ.
ಹೆಂಗೆ ಮಾಡೋದ್ಲೆ?
ಅಯ್ಯೋ ರೀ ಹೋಗೋದ್ರ ನೋಡ ಅಣ್ಣ ನನಗೆ ಸಿಕ್ಕನೇ ಇಲ್ವೋ, ನೀವು ತಿರ್ಗಾ ಏನು ಮಾಡೋದಂತಿದ್ದೀರಲ್ಲ.
ಅದಕ್ಕೆ ತಾಯಿ ಲಕ್ಷ್ಮಿ ಚೆನ್ನಾಗಿ ಆಡ್ತಿದ್ದಿ ಬಿಡು. ಅಲ್ಲ ಯಾಕೆ ಇರಕ್ ಬೇಜಾರ? ನಮ್ಮನೆ ಇರಕ್ ಬೇಜಾರವ? ಅದಕ್ಕೆ ಲಕ್ಷ್ಮಿ ಸುಮ್ನಿರು, ಹೋಗಿವ್ರಂತೆ ನಾಳೆ ಎದ್ದೆ ಸೊತ್ತಿಗೆ ಫೋನ್ ಮಾಡಿ ಹೇಳ್ಬಿಡವ ಅಣ್ಣನ್ಗೆ ನಾಳೆಗೆ ಬರ್ರಣ ಅನ್ಬಿಟ್ಟು. ಬೇಕಾದ್ರೆ ಎದ್ದಿ ನಾಷ್ಟ ಮಾಡ್ಕೊ ಹೊಂಟೋಗ್ರಿ, ಒಂದು ಹತ್ತು ಗಂಟೆ ಬರಕ್ಕೆ ಹೇಳಿಗ.
ಅಯ್ಯೋ ಹೇಳಿ ಅತ್ತಾಗಿನ ಏನು ಮಾಡೀರಿ, ಇವ್ರು ಅರ್ಥ ತಡೆಕೈತಿಲ್ಲ.
ಸರಿ ಕಣತೆ, ಫೋನ್ ಮಾಡಿ ಹೇಳ್ತೀವಿ, ಏನು ಮಾಡಬೇಡಿ ಒಟ್ಟಿಗೆ, ಇವತ್ತೊಂದು ದಿವಸ ಉಳ್ಕೊತೀವಿ.
ಓ ಹಂಗೆ ಕಳಿಸ್ಬಿಡ್ತಾರೆ ನಿನ್ನ, ಹಂಗೆ ಸುಮ್ನಿರು. ಆಯ್ತು. ಅಲ್ಲ
ಹಲೋ, ಏನು ಹೇಳು?
ಅದಕ್ಕೆ
ಹೇಳು ಹೇಳು, ಅದೇನು ಹೇಳು?
ಇದು ವಸಂತಿಯ ತಮ್ಮನು ತಮ್ಮನೆತ್ತಿನೂ ಬಂದವ್ರೆ.
ಹ್ಞೂ, ಎಷ್ಟೊತ್ತಲ್ಲಿ ಬಂದರು?
ಈಗ ಬಂದಾರ ಕಣ್ರಿ.
ಈಗ ಬಂದ್ರಾ? ಬಂದೆ ತಾಡಿ, ಬರ್ತಾವನಿ.
ಆ ಬಸವರಾಜಣ್ಣ ಮರಿಗಿರಿ ಕರ್ದಿದ್ದು ನೋಡಿವ್ರಿ.
ಏ, ಇವತ್ತಲ್ಲಿ ಕಡಿದಾರೆ ಗುರುವಾರ, ನಾಳೆ ಕಡಿತಾರೆ ತಾಡಿ. ಅಲ್ಲಿ ಪಾಪ ಏನಾರೇ ಮರಿ ಕಟ್ ಮಾಡಿದ ನೋಡ್ತೀನಿ. ಅಲ್ಲೆಲ್ಲೂ ಇಲ್ಲ ಅಂದರೆ ಒಂದು ಎರಡು ಕೆ ಜಿ ಕೋಳಿನ ಕಟ್ ಮಾಡಿಸ್ಕೊಬರೋಣ.
ಹ್ಞೂ ನೋಡಿ ನೋಡಿ, ಅಕಸ್ಮಾತ್ ಇಲ್ದಾರ ಇನ್ನೇನ್ ಮಾಡಿರಿ? ಆ, ಕೋಳಿ ಬಣ್ಣ ತಕ ಬನ್ನಿ ಎರಡು ಕೆ ಜಿಯ.
ಏ ಅತ್ತೆ, ಸುಮ್ಮನಿರತ್ತೆ, ಬೇಡ ಏ.
ಏನಂತೆ?
ಏ ಬೇಡ ಅಂತ ಕುಂತವ್ರೆ ಕಣ್ರಿ.
ಏ, ಅವ್ರು ಕೇಳುವಂಗಿಡಾರ? ಅವ್ರೇನು ಬೇಕು ಬೇಕು ತರಿ ತಗೊಬನ್ನಿ ತಗೊಬನ್ನಿ ಅಂತಾರ. ತಗೊಬತ್ತೀನಿ, ಅಲ್ಲಿ ಖಾರ ರೆಡಿ ಮಾಡ್ಕೊ.
ಅಲ್ಲ, ಹಂಗೆ ಸಾಂಬಾರ್ ಸೊಪ್ಪು ಶುಂಠಿನೂ ಇಲ್ಲ. ಆ ತಕ ಬನ್ನಿ ಆ, ರೀ. ಹಂಗೆ ಅರ್ಧ ಕೆಜಿ ಸಕ್ಕರೆನೂ, ಟೀ ಪುಡಿ ಟೀ ಪುಡಿ ತಕ ಬನ್ನಿ.
ಹ್ಞೂ ಆಯ್ತು ಬಿಡು, ತಗೊಬತ್ತೀನಿ. ನೀನು ಒಂದೊಂದು ಒಂದೊಂದು ಅಂತ ಹೇಳು, ಒಟ್ಟಿಗೆ ಹೇಳ್ಬೇಡ. ಎಲ್ಲ ಡಾಕ್ಟ್ರು ಬಂದಾಗಲೇ ಹೇಳು, ಮುಂದೆ ಹೇಳ್ಬೇಡ ನೀನು.
ಯಾಕೆ ನಾನೇ ಸಂದೆಲೆ ಹೇಳಿಲ್ವಾ? ಮಾರ್ಕ ಬಿಡೋದು ಹೋದಾಗ ತಿರ್ಗಾ ಹೇಳೋದು ನನಗೆ.
ಹ್ಞೂ ಹೇಳ್ದೆ ಹೇಳ್ದೆ ಬಿಡವ. ಆಯಿತು ತಗೊಬತ್ತೀನಿ ಬಿಡು. ಯಾರ್ಯಾರು ಬಂದಿದ್ದಾರೋ?
ಗಂಡ ಹೆಂಡ್ತಿ ಇಬ್ರು ಬಂದಾರ, ಲಕ್ಷ್ಮೀನು ಬಂದದೆ.
ಓ, ಲಕ್ಷ್ಮೀನೂ ಬಂದಿದ್ದಾ? ಎರಡು ಕೆ ಜಿ ಸಾಕಲ್ವಾ?
ಏ ಸಾಕು ಕಣ್ ಬನ್ನಿ. ಅಯ್ಯೋ, ನಾವೇನೇನು ಎಣ್ಣೆ ಮನೆಲ್ಲ ತಿಂದು ಏನು ಅದೇಂದು ಅವ್ರಿಗೆ ಅಚ್ಚುಕಟ್ಟಾಗಿ ಇಕ್ಕಕ್ಕಾಯ್ತದೆ.
ಸರಿ ಆಯಿತು, ಬರ್ತೀನಿ ಬಿಡು.
ಹಾ ಸರಿ ರೀ, ಆಯ್ತು ಬನ್ನಿ.
ಅವ ಸರಿ ಬಿಡವ, ನಾವು ಅದಕ್ಕೆ ಬರಕಿಲ್ಲ ಕಣವ ನಾವು. ಯಾಕವರ ನಂಬರ್ಸ್ಕೊಲ್ದಾರೇನು?
ಅದೇಕವ ಏಕೆ ಸುಮ್ ಕೂತ್ಕೋ. ಆ, ಬರೋದೇ ಅಪರೂಪ, ಹಂಗೆ ಕಳಿಸ್ಬಿಡ್ತಾರೆ ಕಣ.
ಅವ್ವ, ಸೋಮೇನ್ಗೆ ಎಷ್ಟು ತಿಂಗಳು?
ಆ ಅವಳಿಗೋವ ನೆನ್ನೆಗೆ ಎಂಟು ತಿಂಗಳು ಕಲ.
ಹಂಗಾರೆ ಕರ್ಕ ಬರ್ಬೇಕು.
ಅಯ್ಯೋ ಅದನ್ನೇ ಯತ್ನೆ ಮಾಡ್ತಿದೆ. ನಮ್ಮ ಅತ್ತಿಗೆ ಹೇಳಿತು, ಏನಾರೇ ಅವರ ತಮ್ಮನು ತಮ್ಮನಿರ್ತೀನಿ ಕರೆಯಕ್ಕೆ ಬರ್ದವ್ರೆ, ತಲೆಗೆಡ್ಸ್ಕೊಬೇಡ ಬಿಡು, ನಾನು ಇಲ್ಲೇ ಇರ್ಸ್ಕೊತೀನಿ, ಹೆರಿಗೆ ಗಂಟವ, ಹೆರಿಗೆ ಆದ್ಮೇಲೆ ಬೇಕಾದ್ರೆ ಕಳ್ಸ್ಕೊಟ್ಟನು ಅಂತ ಅಂದಿತ್ತು. ಆ, ನಾನು ಆಯ್ತು ಅಂತ ತೀರ್ಮಾನ ತಗೊಂಡಿದ್ದ ಕನ್ಲ, ನಿನ್ ಕುಟ್ ಮುಚ್ಕೊಂಡೇನು.
ಅಯ್ಯೋವ, ನಮಗೂ ಆಸೆ ಇಲ್ವವ ಪಾಪ, ಕರಿಬೇಕು ಬಾಣಿಸ್ಬೇಕು ಅಂತ ನನ್ಗಿಷ್ಟ ಇಲ್ವಾ? ಸಾಲದಿಂದ ಹಂಗೆ ಇದಾಗಿದ್ವು ಅಷ್ಟೇ, ಇನ್ನೇನಿಲ್ಲ, ಯಾವ ಕೆಲಸನೂ ಇಲ್ಲ, ಏನೂ ಇಲ್ಲ. ಅಚ್ಚುಕಟ್ಟಾಗಿ ಬಾಣ್ತನ ಮಾಡ್ಸ್ಕೊಂಡು ಇರ್ಸ್ಕೊತೀನಿ.
ಹ್ಮ್, ಅಷ್ಟ ಆದ್ರೆ ನನ್ಗೆ ಅಷ್ಟು ಸಾಕು ಕಣೋ, ಸಂತೋಷವಾಗಿ ಕಳಿಸ್ಕೊಡ್ತೀನಿ. ಬರ್ದವಾಗಿದ್ರೆ ಇನ್ನು ನನ್ನ ಸೊಸೆ ನಾನು ಬಿಟ್ಬಿಡ್ತಿದ್ನಾ?
ಅಯ್ಯೋ ಬಿಡ್ರತೆ, ಅದನ್ನ ನೀವು ನಮ್ಗೆ ಹೇಳ್ಬೇಕಾ? ನೀವು ಹೆಂಗೆ ನೋಡ್ಕೊತಾ ಇದ್ದೀರಿ ಅಂತ ಇಷ್ಟು ಕಂಠ ಅವಳೆ ಹೇಳಲು ಕತೆ.
ಅಯ್ಯೋ ಏನಪ್ಪ, ನನ್ನ ಮಗಳು ಬೇರೆ ಇಲ್ಲ, ಸೊಸೆ ಬೇರೆ ಇಲ್ಲ, ನಂಗೆ ನೋಡ್ಕೊತೇವ್ನಿ ಎರಡೊಂದು ಎಣಿಸ್ತಾನೆಯ.
ನಮ್ಗೆ ಗೊತ್ತಿಲ್ಲ, ಸುಮ್ಮನಿರತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.